ಮಂಡ್ಯದಿಂದ ಜೆಡಿಎಸ್ ಅಭ್ಯರ್ಥಿ ಅಖಾಡಕ್ಕೆ ಇಳಿಯೋದು ಫಿಕ್ಸ್. ಮಂಡ್ಯದಲ್ಲಿ ಅತಂತ್ರ ಪರಿಸ್ಥಿತಿಗೆ ಸಿಲುಕಿದ್ದಾರೆ ಸುಮಲತಾ. ತೀವ್ರ ಕುತೂಹಲ ಕೆರಳಿಸಿದೆ ರೆಬೆಲ್ ಲೇಡಿಯ ಮುಂದಿನ ಹೆಜ್ಜೆ. ಬಹಳ ದೊಡ್ಡ ಗೊಂದಲಕ್ಕೆ ಕಾರಣ ಆಗಿತ್ತು ಮಂಡ್ಯ ಲೋಕಸಭಾ ಕ್ಷೇತ್ರ. ಮೈತ್ರಿಯಾದ ನಂತರ ಮಂಡ್ಯ ಜೆಡಿಎಸ್ ಪಾಲಾಗತ್ತಾ ಅಥವಾ ಬಿಜೆಪಿ ಪಾಲಾಗತ್ತಾ ಅನ್ನುವಂತಹ ಪ್ರಶ್ನೆ ಬಹಳ ಜೋರಾಗಿತ್ತು. ಆದ್ರೆ ಇದೀಗ ಬರ್ತಾ ಇರುವಂತಹ ಸುದ್ದಿಯಂತೆ ಮಂಡ್ಯ ಜೆಡಿಎಸ್ ಪಾಲಾಗೋದು ಬಹುತೇಕ ಪಕ್ಕ ಅಂತ. ಒಂದ್ ವೇಳೆ ಜೆಡಿಎಸ್ ಪಾಲಾದ್ರೆ ಸುಮಲತಾ ಮುಂದಿನ ಹೆಜ್ಜೆ ಏನ್? ಹಾಗಾದ್ರೆ ತೀವ್ರ ಕುತೂಹಲ ಕೆರಳಿಸಿದೆ. ಬಿಜೆಪಿ ಟಿಕೆಟ್ ಸಿಕ್ಕೇ ಸಿಗತ್ತೆ ಅನ್ನೋ ಬಹಳ ದೊಡ್ಡ ಆತ್ಮವಿಶ್ವಾಸದಲ್ಲಿದ್ರು ಸಂಸದೆ ಸುಮಲತಾ. ಈಗ ಅವರ ಪ್ಲಾನ್ ಸಂಪೂರ್ಣ ಉಲ್ಟಾ ಆಗಿದೆ. ಸುಮಲತಾಗೆ ಸದ್ಯ ಇರೋದು ಮೂರೇ ಮೂರು ಆಯ್ಕೆ. ಒಂದು, ಮತ್ತೊಮ್ಮೆ ಪಕ್ಷೇತರರಾಗಿ ಕಣಕ್ಕಿಳಿಯೋದು, ಮತ್ತೊಂದು ಬಿಜೆಪಿ ಸೇರಿ ಸ್ಥಾನಮಾನಕ್ಕೆ ಪಟ್ಟು ಹಿಡಿಯೋದು, ಇಲ್ಲ ರಾಜಕೀಯದಿಂದಲೇ ದೂರ ಸರಿಯೋದು. ಬೇರೆ ಕ್ಷೇತ್ರಗಳು ಬೇಡ, ನಾನು ಮಂಡ್ಯ ಕ್ಷೇತ್ರದಿಂದಲೇ ಕಣಕ್ಕಿಳಿಯೋದು ಅಂತ ಹಠ ಹಿಡಿದಿದ್ರು. ಬಹಳ ದೊಡ್ಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಆತ್ಮವಿಶ್ವಾಸದಲ್ಲಿದ್ರು, ಮಂಡ್ಯದಾದ್ಯಂತ ಸಂಚರಿಸ್ತಾ ಇದ್ರು ಸುಮಲತಾ. ಆದ್ರೆ ಈಗ ಮಂಡ್ಯ ಜೆಡಿಎಸ್ ಅಭ್ಯರ್ಥಿ ಪಾಲಾಗತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹಾಗಾದ್ರೆ ಸುಮಲತಾ ಅವರ ಮುಂದಿನ ನಡೆ ಏನು ಅನ್ನೋದೇ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.